ಹೆಚ್ಡಿ ಕೋಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿಯ ಸರ್ವ ಸದಸ್ಯರ ಕಾರ್ಯಾಗಾರ ನಡೆಯಿತು. ಸದ್ಯ ಕಾರ್ಯಾಗಾರದಲ್ಲಿ ಮಾತನಾಡಿದ ಕೆಎನ್ ಲಿಂಗಪ್ಪ, ದಲಿತ ಸಂಘಟನೆಗಳ ಹೋರಾಟದ ಫಲವೇ ಇಂದು ಶೋಷಿತರಲ್ಲಿ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಾನಮಾನಗಳು ಬದಲಾಗಿವೆ. ಶೋಷಿತ ಸಮುದಾಯಗಳು ತಲೆ ಎತ್ತಿ ನಡೆಯುವಂತೆ ಆಗಿದೆ ಅಂತ ತಿಳಿಸಿದರು. ಇನ್ನು ಕಾರ್ಯಾಗಾರದಲ್ಲಿ ದಲಿತ ಸಂಘರ್ಷ ಸಮಿತಿಗೆ ಹಳ್ಳಿ ಮಟ್ಟದಿಂದ ತಾಲೂಕು ಮಟ್ಟದವರೆಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಗಮನಿಸ್ತಾ ಬಂದರೆ ಸರ್ಕಾರ ಯಾವುದೇ ಇರಲಿ, ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ಶ್ರೀಮಂತರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ. ನಿತ್ಯ ನೀವು ಪತ್ರಿಕಾ ಓದುಗರಾದರೆ ಅದನ್ನು ಗಮನಿಸಬಹುದು. ಪರಿಸ್ಥಿತಿ ಆ ರೀತಿ ಆಗಿದೆ. ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತಿದ್ದೀನಿ ನೋಡಿ. ಈ ಒಂಬತ್ತು ಹತ್ತು ವರ್ಷಗಳ ಹಿಂದೆ ನಾವೆಲ್ಲರೂ ಕೂಡ, ಬಹುಶಃ ನೀವೆಲ್ಲರೂ ಕೂಡ ಈಗ ಗ್ಯಾಸ್ ಬಳಸ್ತಾ ಇರಬಹುದು. ಇಲ್ಲ ಅಂದರೆ Karnataka Backward Class Commission Act nineteen ninety five section ಒಂಬತ್ತರ ಪ್ರಕಾರ ಅದನ್ನು ನೀವು ಈಗ ನಾವು ಏನು ಸಮೀಕ್ಷೆ ಅಂತ ಹೇಳ್ತಾರೆ, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಿರುವುದು ಕರ್ನಾಟಕವೇ ಮೊದಲೇನಲ್ಲ.